ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಅದ್ದೂರಿಯಾಗಿ ಜರುಗಿದ ದೇವಳಮಕ್ಕಿಯ ಶ್ರೀ ದತ್ತಾತ್ರೇಯ ದೇವರ ವಾರ್ಷಿಕ ರಥೋತ್ಸವ. Karwar ತಾಲೂಕಿನ ದೇವಳಮಕ್ಕಿ ಗ್ರಾಮದ ಶ್ರೀ ದತ್ತಾತ್ರೇಯ ದೇವರ ವಾರ್ಷಿಕ ರಥೋತ್ಸವ ತೇರು ಶುಕ್ರವಾರದಂದು ವಿಜೃಂಭಣೆಯಿಂದ ನಡೆಯಿತು. ಅಂದು ಬೆಳಿಗ್ಗೆ ಭಕ್ತಾದಿಗಳಿಂದ ಮನೆ ಮನೆಗೆ ತೆರಳಿ ಭಿಕ್ಷಾಟನೆ, ತದನಂತರ ದೇವರ ಕಾರ್ಯಕ್ರಮಗಳು ಸಂಪ್ರದಾಯದಂತೆ ಜರುಗಿದವು. ಶ್ರೀದೇವರ ರಥಾರೋಹಣ, ವಿವಿಧ ಪೂಜೆ ಹಾಗೂ ಶ್ರೀದೇವರ ಮಹಾಪೂಜೆ ಆದ ನಂತರ ರಾಜೇಂದ್ರ ಜನಾರ್ದನ್ ಶೇಟ್ ಬೀಳೂರು ಇವರಿಂದ ಸಾರ್ವಜನಿಕ ಅನ್ನ ಸಂತರ್ಪಣೆ ಭಕ್ತಾದಿಗಳಿಗೆ ಹಮ್ಮಿಕೊಳ್ಳಲಾಗಿತ್ತು. ಬಳಿಕ ರಾತ್ರಿ ಶ್ರೀ ದತ್ತಾತ್ರೇಯ ದೇವರ ವಾರ್ಷಿಕ ಅದ್ದೂರಿ ರಥಾರೋಹಣ ಹಾಗೂ ಶ್ರೀ ದೇವರ ಮಹಾಪೂಜೆ ನಂತರ ಶ್ರೀ ಮಹಾದೇವ ನವ್ಯ ತರುಣ ನಾಟ್ಯ ಮಂಡಳಿ ವಿರ್ಜೆ ಇವರ ವತಿಯಿಂದ ಜೀವನ್ ಕುಮಾರ್ ನಾಯ್ಕ್ ತೋಡೂರು ವಿರಚಿತ ಮಿತ್ರದ್ರೋಹಿ ಎಂಬ ಕನ್ನಡ ನಾಟಕ ಪ್ರದರ್ಶನಗೊಂಡಿತು.